ಫ್ರೆಂಡ್ಸ್, ಇವತ್ತು ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಎರಡು ವಿಶೇಷವಾದಂತಹ ವಿದೇಶಿ ಹಣ್ಣಿನ ಗಿಡಗಳ ಬಗ್ಗೆ ಚಿಕ್ಕದೊಂದು ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೆಯದಾಗಿ ಜಪಾನ್ ದೇಶದ ಮಿಯಾಜಾಕಿ ಮಾವಿನ ಹಣ್ಣಿನ ಗಿಡದ ಬಗ್ಗೆ ಹೇಳೋದಾದರೆ, ಇದು ವರ್ಲ್ಡೆಸ್ಟ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಮ್ಯಾಂಗೋ, ಅಂದರೆ ಎರಡೂವರೆ ಲಕ್ಷಕ್ಕೆ ಸೇಲ್ ಆದಂತಹ ಮಾವಿನ ಹಣ್ಣು ಇದು. ಈ ಮಿಯಾಜಾಕಿ ಮಾವಿನ ಹಣ್ಣಿನ ಗಿಡನ ನಾನು ಸಹ ನಮ್ಮ ಮನೆಯಲ್ಲಿ ಒಂದು ಫಿಫ್ಟಿ ಲೀಟರ್ ಡ್ರಮ್ನಲ್ಲಿ ಹಾಕ್ಕೊಂಡಿದ್ದೀನಿ. ಇದರ ಬಗ್ಗೆ ನಾನು ಸ್ವಲ್ಪ ನಾನು ಮಾಹಿತಿನ ನಿಮ್ಮ ಹತ್ರ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದರ ಬಗ್ಗೆ ಮೊದಲನೆಯದಾಗಿ ಹೇಳೋದಾದರೆ, ಇದು ಬಂದು ಫೋಲಿಕ್ ಆಮ್ಲ ಮತ್ತು ಬೀಟಾ ಕ್ಯಾರೋಟಿನ್ಗಳಿಂದ ತುಂಬಿದೆ. ದಣಿದ ಕಣ್ಣುಗಳಿಗೆ ಮತ್ತು ದೃಷ್ಟಿ ಸಮಸ್ಯೆ ಇರುವಂಥವ್ರಿಗೆ ದೃಷ್ಟಿ ಸುಧಾರಣೆಗೂ ಕೂಡ ಈ ಬೀಟಾ ಕ್ಯಾರೋಟಿನ್ಗಳು ಪ್ರಯೋಜನಕಾರಿಯಾಗಿದೆ. ಉಷ್ಣವಲಯದಲ್ಲಿ ಬೆಳೆಯುವಂತಹ ಮಾವಿನ ಹಣ್ಣು ಇದು. ಸುವಾಸನೆ ಮತ್ತು ರಸಭರಿತವಾದ ಹಣ್ಣು ಜಪಾನ್ ದೇಶದಲ್ಲಿ ಅತ್ಯಂತ ಜನಪ್ರಿಯವಾಗಿದೆ ಇದು. ಈ ಮಾವಿನ ಹಣ್ಣು ಸಾಮಾನ್ಯವಾಗಿ ಕೆಂಪಾಗಿರುತ್ತದೆ. ಅವುಗಳು ಆಕಾರ ಕೂಡ ಡೈನೋಸರಸ್ ಮೊಟ್ಟೆಯಂತೆ ಕಾಣುತ್ತೆ. ಇದರಲ್ಲಿ ಜಾಸ್ತಿ ಆಂಟಿ ಆಕ್ಸಿಡೆಂಟ್ ಮತ್ತು ವಿಟಮಿನ್ ಸಿ ಹೆಚ್ಚಾಗಿರುವ ಕಾರಣ ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸಲು ಮತ್ತು ಜೀರ್ಣಕ್ರಿಯೆಗೂ ಸಹಾಯ ಮಾಡುತ್ತದೆ. ಮಾವು ಎಲ್ಲ ಮಾವಿನ ಹಣ್ಣಿಗಿಂತ ಹದಿನೈದು ಪರ್ಸೆಂಟಷ್ಟು ಹೆಚ್ಚಾದ ಸಿಹಿಯನ್ನು ಹೊಂದಿದೆ. ಹಾಗಾಗಿ ಇದು ತುಂಬ ದುಬಾರಿ ಮತ್ತು ವಿಶೇಷವಾದ ಹಣ್ಣು. ಈ ಮಾವು ಔಷಧೀಯ ಗುಣಗಳನ್ನು ಸಹ ಹೊಂದಿದೆ. ಒಂದು ಮಾವಿನ ಹಣ್ಣಿನ ತೂಕ ಬಂದು ಮುನ್ನೂರ ಐವತ್ತರಿಂದ ಒಂಬೈನೂರು ಗ್ರಾಂವರೆಗೂ ಬರಬಹುದು. ಇದರ ಕೀಪಿಂಗ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬಹುದು. ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೂ ಕಾಯಾಗಿದ್ದಾಗಿಂದ ಹಣ್ಣಾಗುವವರೆಗೂ ಇದನ್ನು ಇಡಬಹುದು. ಅದರಲ್ಲೂ ಸಹ ತುಂಬ ಆಕರ್ಷಕವಾದಂತಹ ಒಂದು ಹಣ್ಣು ಇದು. ಇನ್ನೊಂದು ವಿದೇಶಿ ಹಣ್ಣಿನ ಬಗ್ಗೆ ಹೇಳೋದಾದರೆ ಪೀನಟ್ ಬಟರ್ ಫ್ರೂಟ್. ಇದು ಸೆಂಟ್ರಲ್ ಅಮೆರಿಕಾ ಮತ್ತು ಸೌತ್ ಅಮೆರಿಕಾದಲ್ಲಿ ಬೆಳೆಯುವಂತಹ ಒಂದು ಹಣ್ಣು. ಈ ಗಿಡವನ್ನು ನಾವು ಪಾಟ್ನಲ್ಲೂ ಸಹ ಬೆಳ್ಕೋಬಹುದು. ಇದು ಪ್ರೋಟೀನ್ ಸಮೃದ್ಧವಾಗಿದೆ, ಕಡಿಮೆ ಕ್ಯಾಲೋರಿಯನ್ನು ಸಹ ಹೊಂದಿದೆ. ಇದರ ಒಂದು ಉಪಯೋಗ ಏನು ಅಂತ ಹೇಳೋದಾದ್ರೆ, ತೂಕ ಕಡಿಮೆ ಮಾಡಬೇಕು ಅನ್ನೋರು ಸಹ ಈ ಹಣ್ಣನ್ನು ತಿನ್ನಬಹುದು. ಹೆಚ್ಚಿನ ಮಟ್ಟದಲ್ಲಿ ವಿಟಮಿನ್ ಸಿ ಅನ್ನು ಹೊಂದಿದೆ. ಕ್ಯಾನ್ಸರ್ನಂತಹ ಅಪಾಯಗಳನ್ನು ಕಡಿಮೆ ಮಾಡುವಂತಹ ಗುಣವನ್ನು ಈ ಹಣ್ಣು ಹೊಂದಿದೆ. ಹೃದಯದ ಆರೋಗ್ಯವನ್ನು ಸಹ ಹೆಚ್ಚಾಗಿಸಲು ಈ ಹಣ್ಣು ಸಹಕಾರಿಯಾಗಿದೆ. ಮಧುಮೇಹ ಹೊಂದಿರುವವರಲ್ಲಿ ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸಲು ಸಹ ಇದು ಸಹಾಯ ಮಾಡುತ್ತದೆ. ಈ ಹಣ್ಣಿನ ತಿರುಳನ್ನು ಹಾಲಿನೊಂದಿಗೆ ಸೇವಿಸಬಹುದು. ಮಿಲ್ಕ್ ಶೇಕ್ ಮತ್ತು ಕೇಕ್ ಪೇಸ್ಟ್ರಿಗಳಲ್ಲೂ ಸಹ ಇದನ್ನು ಉಪಯೋಗಿಸಬಹುದು. ಇದರ ಕಾಯಿಯನ್ನು ಸಲಾಡ್ಗಳಲ್ಲಿ ಸಹ ಬಳಸ್ಕೋಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.